ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ಐನೂರು ವರ್ಷಗಳ ನಂತರ ಅಯೋಧ್ಯೆಯಲ್ಲಿ ರಾಮ ಮತ್ತೆ ಕಂಗೊಳಿಸ್ತಾ ಇದ್ದಾನೆ. ಇಡೀ ದೇಶ ರಾಮನ ಪ್ರಾಣ ಪ್ರತಿಷ್ಠೆಯನ್ನ ಎದುರು ನೋಡ್ತಾ ಇದೆ. ಇದನ್ನ ನೆನಪು ಮಾಡ್ಕೊಂಡ್ರೆ ಸಾಕು, ಏನೋ ಒಂಥರ ರೋಮಾಂಚನ ಆಗತ್ತೆ. ಯಾವ ಜನ್ಮದ ಪುಣ್ಯವೋ ನಮಗೆ ಇದನ್ನೆಲ್ಲ ನೋಡೋ ಭಾಗ್ಯ ಸಿಕ್ತಲ್ಲ ಅನ್ಸುತ್ತೆ. ಅಚ್ಚರಿ ಏನಂದ್ರೆ, ರಾಮನ ಪ್ರಾಣ ಪ್ರತಿಷ್ಠೆಗೂ ಮುನ್ನ ಅಯೋಧ್ಯೆಯಲ್ಲಿ ಹದ್ದುಗಳು ದಂಡು ದಂಡಾಗಿ ಬಂದಿದೆ. ಯಾವತ್ತೂ ಕಾಣಿಸಿಕೊಳ್ಳದ ಹದ್ದುಗಳು ರಾಮನಿಗಾಗಿಯೇ ಬಂದ ಹಾಗೆ ಇದೆ. ರಾಶಿ ರಾಶಿ ರಣಹದ್ದುಗಳು ಅಯೋಧ್ಯೆಯಲ್ಲಿ ಕಾಣಿಸಿಕೊಳ್ತಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಕೆಲವರು ಇದನ್ನ ಫೇಕ್ ಅಂತಾರೆ, ಆದ್ರೆ ಖಂಡಿತ ಇದು ಫೇಕ್ ಅಲ್ಲ. ನಿಜವಾಗ್ಲೂ ಅಯೋಧ್ಯೆಯಲ್ಲಿ ಹದ್ದುಗಳು ಕಾಣಿಸ್ಕೊಳ್ತಿವೆ. ಸಾಧಾರಣವಾಗಿ ಈ ಹದ್ದುಗಳು ಜನರು ಇರೋ ಕಡೆ ದಂಡು ದಂಡಾಗಿ ಬರೋದಿಲ್ಲ, ರಾಮ ಮಂದಿರಕ್ಕೆ ಬಂದಿದೆ. ಅದರಲ್ಲೂ ಚಳಿಗಾಲದಲ್ಲಿ ಈ ಪಕ್ಷಿಗಳು ಹೊರಗೆ ಬರೋದೇ ಇಲ್ಲ, ಬೇಸಿಗೆಲ್ಲಷ್ಟೇ ಹೊರಗೆ ಕಾಣಿಸ್ಕೊಳ್ಳುತ್ತೆ. ಅದು ಬಿಟ್ರೆ ಸತ್ತಿರೋ ಪ್ರಾಣಿಗಳ ದೇಹ ಕೊಳೆತಾಗ ಬರೋದು ಸಹಜ. ಆದ್ರೆ ಇಷ್ಟೊಂದು ಪಕ್ಷಿಗಳು ಚಳಿಗಾಲದಲ್ಲಿ ಬಂದಿದೆ ಅಂದ್ರೆ ಅದು ಪವಾಡವೇ ಬಿಡಿ. ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮನ ಪ್ರಾಣ ಪ್ರತಿಷ್ಠೆಗೂ ಮುನ್ನ modiji ಜಟಾಯುಗೆ ಪೂಜೆ ಮಾಡ್ತಾರೆ. ರಾಮಾಯಣದಲ್ಲಿ ಜಟಾಯುವಿನ ಪಾತ್ರ ಅಂಥದ್ದು. ರಾಮನಿಗಾಗಿ, ಸೀತಾಮಾತೆಗಾಗಿ ಪ್ರಾಣವನ್ನೇ ಕೊಟ್ಟವನು ಈತ. ರಣಹದ್ದುಗಳ ರಾಜ ಈ ಜಟಾಯು. ರಾಮ ಅಗಸ್ತ್ಯ ಮುನಿಗಳನ್ನ ಭೇಟಿಯಾಗಿ ಬರ್ಬೇಕಾದ್ರೆ ಜಟಾಯು ರಾಮನಿಗೆ ಕಾಣಿಸ್ಕೊಳ್ತಾನೆ. ಅಷ್ಟು ದೊಡ್ಡ ಗಾತ್ರದ ಪಕ್ಷಿಯನ್ನ ನೋಡಿ ರಾಮನಿಗೆ ಆಶ್ಚರ್ಯ ಆಗತ್ತೆ. ತನ್ನ ಖಡ್ಗದ ಮೇಲೆ ಕೈ ಇಟ್ಕೊಂಡು ಯಾರು ನೀನು ಅಂತ ರಾಮ ಜಟಾಯುಗೆ ಕೇಳ್ತಾನೆ. ಜಟಾಯು ಕೂಡ ಅದೇ ಪ್ರಶ್ನೆಯನ್ನ ರಾಮನಿಗೆ ಕೇಳಿದ. ಹೀಗೆ ರಾಮ ಹಾಗೂ ಜಟಾಯು ಪರಿಚಯ ಆಗತ್ತೆ. ಜಟಾಯುವಿಗೆ ಒಬ್ಬ ಅಣ್ಣ ಇದ್ದ, ಸಂಪತಿ ಅಂತ. ಸಂಪತಿ ಜಟಾಯುವನ್ನ ರಕ್ಷಿಸೋ ಸಲುವಾಗಿ ಸೂರ್ಯನ ತಾಪಕ್ಕೆ ರೆಕ್ಕೆಯನ್ನ ಒಡ್ಡಿ ಪ್ರಾಣ ಕಳ್ಕೊಂಡಿದ್ದ. ನಂತರ ವಯಸ್ಸಾದ ಜಟಾಯು ಜಾಸ್ತಿ ಎತ್ತರಕ್ಕೆ ಹಾರದೆ ಅಲ್ಲಿ ಕಾಡಿನಲ್ಲಿ ಹಾರ್ಕೊಂಡಿದ್ದ. ಹೀಗೆ ರಾಮ ಹಾಗೂ ಜಟಾಯು ಪರಿಚಯ ಆಗತ್ತೆ. ಜಟಾಯು ರಾಮನಿಗೆ ನಿನ್ಗೇನ್ ಸಹಾಯ ಬೇಕಾದ್ರೂ ನಾನ್ ಮಾಡ್ತೀನಿ ಅಂತ ಹೇಳಿದ್ದ. ನಂತರ ಸೀತೆಯನ್ನ ರಾವಣ ಪುಷ್ಪಕ ವಿಮಾನದಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಜಟಾಯು ರಾವಣನ ವಿರುದ್ಧ ಹೋರಾಡ್ತಾನೆ. ಆಗ ರಾವಣ ಜಟಾಯುವಿನ ರೆಕ್ಕೆಯನ್ನ ಕತ್ತರಿಸ್ಬಿಟ್ಟಿದ್ದ. ವಯಸ್ಸಾಗಿದ್ದ ಜಟಾಯು ನೆಲಕ್ಕೆ ಬಿದ್ದು ಬಿಡ್ತಾನೆ. ನಂತರ ರಾಮನಿಗೆ ರಾವಣ ಯಾವ ದಿಕ್ಕಿಗೆ ಹೋಗಿದ್ದಾನೆ ಅನ್ನೋ ಮಾಹಿತಿ ಕೊಟ್ಟು ಪ್ರಾಣ ಬಿಟ್ಟಿದ್ದ.
ರಾಮನೇ ಜಟಾಯುವಿನ ಅಂತ್ಯ ಸಂಸ್ಕಾರ ಮಾಡಿ ಆತನ ಮಾಹಿತಿಯಂತೆ ಸೀತೆಯನ್ನ ಹುಡ್ಕೊಂಡು ರಾಮ ಹೊರಡ್ತಾನೆ. ರಾಮನ ಸ್ನೇಹಕ್ಕಾಗಿ ಪ್ರಾಣವನ್ನೇ ಬಿಟ್ಟಿದ್ದ ಜಟಾಯು. ಕೇರಳದ ಸ್ಥಳೀಯ ಕಥೆಗಳ ಪ್ರಕಾರ ಜಟಾಯು ಕೇರಳದ ಕೊಲ್ಲಂ ಜಿಲ್ಲೆಯ ಜಟಾಯಮಂಗಳಂನ ಬಂಡೆಗಳ ಮೇಲೆ ಬಿದ್ದು ಪ್ರಾಣ ಬಿಟ್ಟಿದ್ದ. ಅದಕ್ಕೆ ಆ ಬೆಟ್ಟವನ್ನ ಚಡಯಮಂಗಲಂ ಅಥವಾ ಜಟಾಯು ಮಂಗಲಂ ಅಂತ ಕರೀತಾರೆ. ಅದೇ ಕಾರಣಕ್ಕೆ ಜಟಾಯು ಅರ್ತ್ ಸೆಂಟರ್ ನೇಚರ್ ಪಾರ್ಕ್ನಲ್ಲಿ ಇನ್ನೂರು ಅಡಿಯ ವಿಶಾಲವಾದ ಪ್ರತಿಮೆ ನಿರ್ಮಿಸಿದ್ದಾರೆ. ಇಂಥ ರಾಮಭಕ್ತ ಅಯೋಧ್ಯೆಯಲ್ಲಿ ರಾಮನ ಬರುವಿಕೆಗಾಗಿ ಬಂದಿದ್ದಾನೆ. ಇದು ಸನಾತನ ಧರ್ಮ. ರಾಮನ ಆಗಮನ ಕೇವಲ ನಮ್ಗೆ ಅಷ್ಟೇ ಅಲ್ಲ, ಇಡೀ ಪ್ರಕೃತಿಗೆ ಖುಷಿ ಕೊಡ್ತಾ ಇದೆ. ಇನ್ನೊಂದು ಆಶ್ಚರ್ಯ ಏನಂದ್ರೆ, ಅತಿ ದೊಡ್ಡ ಗಾತ್ರದ ರಣಹದ್ದು ಒಂದು ಅಯೋಧ್ಯೆಯಿಂದ ಸುಮಾರು ಇನ್ನೂರೈವತ್ತು ಕಿಲೋಮೀಟರ್ ದೂರದ ಹಳ್ಳಿ ಒಂದರಲ್ಲಿ ಕಾಣಿಸ್ಕೊಂಡಿದೆ. ಇಷ್ಟು ದೊಡ್ಡ ರಣಹದ್ದು ಕಾಣಿಸ್ಕೊಳ್ಳೋದು ಕೇವಲ ಹಿಮಾಲಯದಲ್ಲಿ, ಇಲ್ಯಾಕೆ ಕಾಣಿಸ್ಕೊಳ್ತು? ಇದನ್ನೆಲ್ಲ ನೋಡಿದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಯಾವ ಆಪತ್ತು ಕೂಡ ನಡೆಯದಂತೆ ತಡೆಯೋಕೆ ಜಟಾಯು ಬಂದಂತೆ ಇದೆ. ಐನೂರು ವರ್ಷಗಳ ರಾಮ ಮಂದಿರದ ಈ ಸಂಭ್ರಮದಲ್ಲಿ ಪ್ರಕೃತಿ ಇದೆ. ಅಳಿವಿನ ಅಂಚಿನಲ್ಲಿರುವ ಪಕ್ಷಿ ಕೂಡ ಬರ್ತಿರೋದು ಶುಭ ಸಂಕೇತ. ಇದು ಸನಾತನ ಧರ್ಮದ ವಿಶೇಷ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.